ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಎಲ್ಲರಿಗೂ ಉಪಯುಕ್ತ ಆಗಿರುವ ವಿಡಿಯೋವನ್ನು ತಗೊಬಂದಿದ್ದೇನೆ. ಅದು ಯಾವುದು ಅಂತ ಹೇಳಿದರೆ ಕುದುರೆಯ ಫೋಟೋದ ಬಗ್ಗೆ, ಆಯಿತಾ? ಇದರಲ್ಲಿ ಕೆಲವೊಂದು ಮಾಹಿತಿ ನಾನು ಕೊಡ್ತೇನೆ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಇವಾಗ ಫೋಟೋ ಸ್ಟೈಲ್ ಅಂತ ಹೇಳ್ಕೊಂಡು ಮನೆಯಲ್ಲಿ ತಂದು ಇಟ್ಕೊಳ್ತಾರೆ. ಅಂದರೆ ಒಂದು ಥರ ಚಂದ ಕಾಣಿಸ್ತದೆ ಅಂತ ಹೇಳ್ಕೊಂಡು ಮನೆಯಲ್ಲಿ ಕುದುರೆ, ಓಡುವ ಕುದುರೆಯ ಫೋಟೋವನ್ನು ತಗೊಂಡಿರ್ತಾರೆ. ಆದರೆ ಎಂತಾಗ್ತದೆ ಅಂತ ಹೇಳಿದರೆ, ಆ ಫೋಟೋ ನೀವು ಇಟ್ಟ ನಂತರ ನಿಮ್ಮ ಮನೆಯಲ್ಲಿ ಗ್ರಹಚಾರ ಜಾಸ್ತಿ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಕೆಲವರು ಬಿಸ್ನೆಸ್ ಮಾಡುವ ಜಾಗದಲ್ಲಿ ಅಂದರೆ ಅಥವಾ ಕೆಲಸ ಮಾಡುವ ಜಾಗದಲ್ಲಿ ಕೂಡ ಓಡುವ ಕುದುರೆಯ ಫೋಟೋವನ್ನು ಇಟ್ಟಿರುವುದು ನೀವು ನೋಡಿರ್ತೀರ. ಅದು ಕೆಲವೊಬ್ಬರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ತಪ್ಪು ದಿಕ್ಕಿನಲ್ಲಿ ಇಡುವ ಕಾರಣ, ಅಂದರೆ ಓಡುವ ಕುದುರೆಯ ಫೋಟೋವನ್ನು ತಪ್ಪು ದಿಕ್ಕಿನಲ್ಲಿ ಇರುವ ಕಾರಣ ಅವರಿಗೆ ವ್ಯಾಪಾರ ಆಗುವುದಿಲ್ಲ ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವುದಿಲ್ಲ, ಮುಂದೆ ಬರ್ಲಿಕ್ಕೆ ಆಗುವುದಿಲ್ಲ, ಹಣಕಾಸಿನ ತೊಂದರೆ ಎಲ್ಲ ಅನುಭವಿಸಬೇಕಾಗ್ತದೆ. ಇವಾಗ ನಾನು ಏನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟೇ ದುಡಿದ್ರೂ ಕೂಡ ಹಣ ನಿಲ್ತಾ ಇಲ್ಲ ನಿಮಗೆ, ಅಂದರೆ 1 ಲಕ್ಷ ಸಂಬಳ ಉಂಟು ಅಂತ ಹೇಳ್ಕೊಂಡು ಆದರೂ ಕೂಡ ತಿಂಗಳ ಕೊನೆಯಲ್ಲಿ ನಿಮ್ಮ ಹತ್ರ ಹಣವೇ ಉಳಿಯುವುದಿಲ್ಲ ಅಂತ ಹೇಳ್ಕೊಂಡಿರುವವರು ಯಾವ ಥರ ಕುದುರೆ ಫೋಟೋ ಇಡಬೇಕು ಮತ್ತು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಎರಡನೇದು ಏನಂತ ಹೇಳಿದರೆ, ನಮಗೆ ಹಣ ಬೇಡ, ಹಣ ತುಂಬ ಉಂಟು, ಆದರೆ ಜನರು ಬೇಕು. ಅಂದರೆ ಜನರು ಅಂದರೆ ಜಾಸ್ತಿ ಜನರು ಬೇಕು ಅಂತ ಹೇಳ್ಕೊಂಡು ಹೇಳುದಿಲ್ಲ, ಅದು ರಾಜಕೀಯದವರು ಮಾತ್ರ ಜನರು ನಮ್ಮನ್ನು ಜಾಸ್ತಿ ಗುರುತಿಸಬೇಕು ಅಂತ ಹೇಳ್ಕೊಂಡು ಹೇಳುವವರು. ನಿಮಗೆ ಜಾಸ್ತಿ ಜನರು ಗುರುತಿಸಬೇಕು ಅಂತ ಹೇಳ್ಕೊಂಡು ಹೇಳಿದರೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟು ಹಣಕಾಸಿನ ಸಮಸ್ಯೆಯವರು, ಮತ್ತು ಈಗ ಬಿಸ್ನೆಸ್ ಮಾಡುವವರು ನಿಮ್ಮ ಬಿಸ್ನೆಸ್ ಮಾಡುವ ಜಾಗದಲ್ಲಿ ಯಾವ ಬಣ್ಣದ ಕುದುರೆಯ ಫೋಟೋ ಇಟ್ಟರೆ ಒಳ್ಳೆಯದು, ಮತ್ತು ಕುದುರೆ ಎಷ್ಟು ಇರಬೇಕು, ಮತ್ತು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಜಾಸ್ತಿ ತಡ ಮಾಡೋದಿಲ್ಲ ನಾನು. ಇವಾಗ ಕುದುರೆಯ ಫೋಟೋ ಇವಾಗ ಮನೆಯಲ್ಲಿ ಹೇಗಿರಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ನಾನು ಹೇಳಿದ ಹಾಗೆ ಕುದುರೆ ಫೋಟೋ ತಗೊಬರ್ಲಿಕ್ಕೆ ಆ ದಿನ ಈ ದಿನ ಅಂತ ಇಲ್ಲ, ಯಾವುದಾದ್ರೂ ಒಳ್ಳೆ ದಿನ ನೋಡಿಕೊಂಡು ನೀವು ತಗೊಂಬರ್ಬೋದು. ಅದ್ರ ಜೊತೆಗೆ ಹಬ್ಬದ ದಿನ ಎಲ್ಲ ಇರ್ತದೆ ನೋಡಿ, ಹಬ್ಬದ ದಿನ ಅಥವಾ ನಿಮಗೆ ಗೊತ್ತಿರ್ತದಲ್ಲ ಯಾವ ದಿನ ಒಳ್ಳೇದು ಅಂತ ಹೇಳ್ಕೊಂಡು ಆ ದಿವಸ ಮನೆಗೆ ತಗೊಬರ್ಬೋದು. ಆದರೆ ನೀವು ತಗೊಂಬರ್ಬೇಕಾದ್ರೆ ಕುದುರೆಯ ಫೋಟೋವನ್ನು ಸರಿಯಾಗಿ ನೋಡಿಕೊಂಡು ತಗೊಬರ್ಬೇಕು. ಮನೆಗಾಗಲಿ ನೀವು ಬಿಸ್ನೆಸ್ ಮಾಡುವ ಜಾಗದಲ್ಲಾಗಲಿ ಸರಿಯಾಗಿ ಕುದುರೆಯ ಫೋಟೋವನ್ನು ನೋಡಿಕೊಂಡು ತಗೊಬನ್ನಿ. ಬಣ್ಣದಲ್ಲಿ ವ್ಯತ್ಯಾಸ ಆದರೂ ಕೂಡ, ಅಂದರೆ ಕುದುರೆಯ ಬಣ್ಣದಲ್ಲಿ ವ್ಯತ್ಯಾಸವಾದರೂ ಕೂಡ ನಿಮ್ಮ ಮನೆಗೆ ಸಮಸ್ಯೆ ಬರ್ತದೆ. ಆದ ಕಾರಣಕ್ಕೆ ಹೇಳುದು ಹೇಗೆ ನೋಡಿಕೊಂಡು ತಗೊಬರ್ಬೇಕು ಅಂತ ಹೇಳಿದರೆ, ನೋಡಿ ನಾನು ಹೀಗೆ ಎಕ್ಸಾಂಪಲ್ ತೋರಿಸ್ತಾ ಇರೋದು. ನಮ್ಮ ಮನೆಯಲ್ಲಿ ಬೇರೆ ಕುದುರೆಯ ಫೋಟೋ ಉಂಟು, ನಾನು ತೋರಿಸ್ತೇನೆ ನೋಡಿ. ಅಲ್ಲಿ ಮೇಲ್ಗಡೆ ನೋಡ್ಬೋದು, ಅಲ್ಲಿ ಉಂಟು ನೋಡಿ ನಮ್ಮ ಮನೆಯದ್ದು ಕುದುರೆಯ ಫೋಟೋ. ನಾನು ಇವಾಗ ತೋರಿಸ್ತಾ ಇರೋದು ನಿಮಗೆ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಂಡು ಮಾತ್ರ. ನೋಡಿ, ಇವಾಗ ಕುದುರೆಯ ಫೋಟೋ ತರಬೇಕಾದ್ರೆ ಫಸ್ಟ್ ನೀವು ನೋಡಬೇಕಾಗಿದ್ದು ಏನಂತ ಹೇಳಿದರೆ, ಕುದುರೆದು ಫುಲ್ ಕಾಣಿಸ್ತಾ ಇದೆಯಾ ಅಂತ. ಅಂದರೆ ಅರ್ಧ ಕಾಲು ಕಟ್ಟಾಗಿರಬಾರ್ದು, ಈ ಕಡೆ ಆಗಲಿ ಈ ಕಡೆ ಆಗಲಿ ಎಲ್ಲೂ ಕೂಡ ಏನು ಕೂಡ ತೊಂದರೆ ಆಗಿರಬಾರ್ದು, ಕುದುರೆಗೆ ಯಾವುದೇ ಕೂಡ ಊನ ಆಗಿರಬಾರ್ದು, ಆ ಥರ ನೋಡ್ಕೋಬೇಕು ನೋಡಿ. ಹೀಗೆ ಫುಲ್ ಕುದುರೆ ಕಾಣಿಸ್ಬೇಕು ನೋಡಿ, ಎಲ್ಲೂ ಕೂಡ ಇದರಲ್ಲಿ ಕಾಲು ಎಲ್ಲಿ ಕೂಡ ಕಟ್ಟಾಗಲಿಲ್ಲ ನೋಡಿ, ಒಂದೇ ಲೆಕ್ಕದಲ್ಲಿ ಉಂಟು.
ನೋಡಿ, ಎಲ್ಲ ಮೂಲೆಯಲ್ಲಿ ಇಲ್ಲಿ ಕೂಡ ಫುಲ್ ಉಂಟು, ಇಲ್ಲಿ ಕೂಡ ಫುಲ್ ಉಂಟು. ನೀವು ಕೆಲವೊಂದು ಕಡೆ ಯಾವ ಥರ ಸಿಗ್ತದೆ ಅಂತ ಹೇಳಿದರೆ, ಇಲ್ಲಿ ಹೀಗೆ ಕಟ್ಟಾಗಿರುವ ಕುದುರೆ ಕಾಲು, ಅಂದರೆ ಕುದುರೆ ಕಾಲು ಇರುವುದಿಲ್ಲ, ಹೀಗೆ ಕಟ್ಟಾಗಿರ್ತದೆ. ಆ ಥರದ್ದು ಫೋಟೋ ಯಾವ ಕಾರಣಕ್ಕೂ ಇಡಬೇಡಿ. ನೀವು ನೋಡುವಾಗ ನಾಲ್ಕು ಮೂಲೆಯಲ್ಲಿ ಕೂಡ ನೋಡಿ, ನಾಲ್ಕು ಮೂಲೆಯಲ್ಲಿ ಕುದುರೆಯ ಯಾವುದೇ ಭಾಗಕ್ಕೆ ಊನ ಆಗಿರಬಾರ್ದು, ಆ ಥರದ್ದು ಕುದುರೆಯ ಫೋಟೋವನ್ನು ತಗೊಬನ್ನಿ. ಎರಡನೇದು ಫೋಟೋದಲ್ಲಿ ಏನು ನೋಡಬೇಕಂತ ಹೇಳಿದರೆ, ಕುದುರೆ ಉಂಟಲ್ಲ, ನೀವು ಮನೆಯಲ್ಲಿ ಇಡುವುದಾದರೆ ಈ ಥರದ್ದು ಬಿಳಿ ಕುದುರೆ, ಆಯಿತಾ, ಬಿಳಿಯ ಕುದುರೆಯ ಫೋಟೋವನ್ನು ಇಡಬೇಕು ಮನೆಯಲ್ಲಿ. ಈ ಬ್ಯಾಕ್ಗ್ರೌಂಡ್ ಇದೆಲ್ಲ ಹಿಂದ್ಗಡೆ ಯಾವುದು ಬೇಕಾದರೆ ಇರಲಿ, ಹಿಂದ್ಗಡೆದೆಲ್ಲ ನೀವು ಆಲೋಚನೆ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಕೆಲವೊಂದು ಕಡೆ ಸೂರ್ಯ ಉದಯ ಆಗುವ ಥರದ್ದು ಫೋಟೋ ಇರ್ತದೆ, ಕುದುರೆ ಓಡಿ ಬರುವ ಥರ ಇರ್ತದೆ. ಕೆಲವೊಂದು ಕಡೆ ನೀರು ಇರುವ ಥರ ಇರ್ತದೆ, ಕುದುರೆ ಓಡಿ ಬರುವ ಥರ ಇರ್ತದೆ. ಅದು ಹಿಂದ್ಗಡೆ ಯಾವ ಥರ ಬೇಕಾದರೆ ಇರಲಿ, ಆದರೆ ನಿಮಗೆ ಕುದುರೆ ಮಾತ್ರ ನೀವು ನೋಡಿ, ಅದರದ್ದು ಹಿಂದ್ಗಡೆ ಮುಂದ್ಗಡೆ ಹೇಗೆ ಬೇಕಾದರೆ ಇರಲಿ. ಕುದುರೆಯನ್ನು ಹೇಗೆ ನೋಡಬೇಕು ಅಂತ ಹೇಳಿದ್ರೆ, ಬೆಳ್ಳಗಿರುವ ಕುದುರೆಯ ಫೋಟೋ ಮನೆಯಲ್ಲಿ ಇಟ್ಕೊಳ್ಬೇಕು, ಆಯಿತಾ. ನಿಮ್ಮ ಮನೆಯಲ್ಲಿ ಹಣ ನಿಲ್ಲುವುದಿಲ್ಲ, ಹಣದ ಪ್ರಾಬ್ಲಮ್ ಉಂಟು ಅಂತ ಹೇಳ್ಕೊಂಡಾದರೆ ಬೆಳ್ಳಗೆ ಅಂದರೆ ಬಿಳಿ ಕುದುರೆಯ ಫೋಟೋ ಇಟ್ಕೊಳ್ಬೇಕು. ಮತ್ತು ಕುದುರೆಯ ಉಂಟಲ್ಲ ಎಷ್ಟು ಇರಬೇಕು ಅಂತ ಹೇಳಿದ್ರೆ ಲೆಕ್ಕ ಮಾಡಿ ನೋಡಬೇಕು, ಕುದುರೆ ಎಷ್ಟು ಉಂಟು ಅಂತ ಹೇಳ್ಕೊಂಡು. ಒಟ್ಟು 7 ಕುದುರೆ ಮಾತ್ರ ಇರಬೇಕು. ಕೆಲವೊಂದು ಕಡೆ ನಾನು ನೋಡಿದ್ದೇನೆ ಏನಂತ ಹೇಳಿದ್ರೆ 9 ಕುದುರೆ ಓಡುವ ಥರ ಫೋಟೋ ಸಿಗ್ತದೆ, ಆಯಿತಾ. ನೆನ್ಪಿಟ್ಕೊಳ್ಳಿ, 7 ಕುದುರೆ ಮಾತ್ರ ಇರಬೇಕು. ಅದು ಬಿಟ್ಟು ಒಂದು ಕುದುರೆ ಜಾಸ್ತಿ ಇದ್ರೂ ಕೂಡ ತಗೊಬರ್ಬೇಡಿ. ಅಲ್ಲಿ ನೀವು ಫೋಟೋ ತಗೊಳ್ಳುವಾಗ ಲೆಕ್ಕ ಮಾಡಿ ಎಷ್ಟು ಕುದುರೆ ಉಂಟು ಅಂತ ಹೇಳ್ಕೊಂಡು ಲೆಕ್ಕ ಮಾಡಿ, ಒಟ್ಟು 7 ಕುದುರೆ ಇರಬೇಕು. ಮತ್ತೆ ಏನು ನೋಡಬೇಕು ಅಂತ ಹೇಳಿದರೆ, ಕುದುರೆ ಉಂಟಲ್ಲ, ಒಂದೊಂದು ಕುದುರೆ ಒಂದೊಂದು ಕಲ್ಲರ್ ಇದ್ದರೆ ಉಂಟಲ್ಲ, ಅದನ್ನು ತಗೊಂಡು ಬರಲೇಬೇಡಿ ಮನೆಯಲ್ಲಿ. ನಿಮ್ಮ ಮನೆಯಲ್ಲಿ ಯಾವತ್ತೂ ಸದಾ ಕಾಲ ಜಗಳ ಇರ್ತದೆ, ಮತ್ತು ಹಣ ಕೂಡ ನಿಲ್ಲುವುದಿಲ್ಲ. ಒಂದೊಂದು ಕುದುರೆ ಒಂದೊಂದು ಕಲ್ಲರ್ ಇದ್ದರೆ, ಅಂದರೆ ಇದು ಒಂದು ಬಿಳಿ ಕಲ್ಲರು, ಒಂದು ಬ್ಲ್ಯಾಕ್ ಕಲರು, ಒಂದು ಬ್ರೌನ್ ಕಲರು, ಆ ಥರ ಎಲ್ಲ ಬೇರೆ ಬೇರೆ ಕಲರ್ದು ಕುದುರೆಯ ಫೋಟೋ ಒಂದರಲ್ಲೇ ಇರ್ತದೆ ನೋಡಿ. ಒಟ್ಟು 7 ಇರ್ತದೆ, ಆದರೆ ಕಲ್ಲರೆಲ್ಲ ಚೇಂಜ್ ಚೇಂಜ್ ಇರ್ತದಲ್ಲ, ಅಂಥ ಕುದುರೆ ಕೂಡ ತಗೊಬರಬೇಡಿ. ನೀವು ಮನೆಯಲ್ಲಿ ಇಡುವ ಫೋಟೋ ಎಲ್ಲ ಕುದುರೆ ಕೂಡ ಬೆಳ್ಳಗೆ ಇರಬೇಕು, ಆ ಥರದ್ದೇ ಫೋಟೋವನ್ನು ತಗೊಬನ್ನಿ. ಮತ್ತೆ ಏನು ನೋಡಬೇಕಂತ ಹೇಳಿದರೆ, ಕುದುರೆಯಲ್ಲಿ ಎಲ್ಲ ಕುದುರೆ ಒಂದೇ ದಿಕ್ಕಿನಲ್ಲಿ ಓಡ್ತಾ ಇರಬೇಕು, ಆಯಿತಾ. ಈ ಕುದುರೆ ಸ್ಟ್ರೈಟ್ ಓಡೋದು, ಈ ಕುದುರೆ ಈ ಕಡೆ ದಿಕ್ಕಿಗೆ ಓಡೋದು, ಇನ್ನೊಂದು ಕುದುರೆ ಈ ಕಡೆ ದಿಕ್ಕಿಗೆ ಓಡೋದು, ಆ ಥರದ ಕುದುರೆಯ ಫೋಟೋ ಇದ್ದರೆ ದಯವಿಟ್ಟು ತಗೊಳ್ಬೇಡಿ. ಎಲ್ಲ ಕುದುರೆಗಳು ಉಂಟಲ್ಲ ಒಂದೇ ದಿಕ್ಕಿನಲ್ಲಿ ಓಡ್ತಾ ಇದ್ದರೆ ಅಂತಹ ಕುದುರೆಯನ್ನು ತಗೊಳ್ಳಿ, ಅದು ನಿಮಗೆ ಶ್ರೇಷ್ಠ, ಆಯಿತಾ. ಒಂದೇ ಕಡೆಯಿಂದ ಹಣ ಬರ್ತಾ ಇರ್ತದೆ, ಆದ ಕಾರಣಕ್ಕೆ ನೀವು ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಕುದುರೆಯ ಫೋಟೋ ಇದಂದರೆ ಓಡುವ ಫೋಟೋ ಇಟ್ಟರೆ ಎಂತ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಹಣ ಬರ್ತದೆ, ಹಾಗೆ ಹಣ ಹೋಗ್ತದೆ, ಆಯಿತಾ. ನಿಮಗೆ ಹೇಗೆ ಹಣ ಖರ್ಚಾಗಿ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಆ ಕಾರಣಕ್ಕೆ ಎಲ್ಲ ಕುದುರೆ ಒಂದೇ ಕಡೆಗೆ ದಿಕ್ಕಿಗೆ ಓಡಿ ಬರುವ ಹಾಗೆ ನೋಡಿಕೊಳ್ಳಿ.
ಮತ್ತು ಮುಖ್ಯವಾಗಿ ನೋಡಬೇಕೇನಂತ ಹೇಳಿದರೆ ಕುದುರೆಯ ಮುಖ, ಆಯಿತಾ? ಕುದುರೆಯ ಮುಖ ಉಂಟಲ್ಲ, ತುಂಬ ಕ್ರೋಧದಲ್ಲಿ ಅಂದರೆ ಸಿಟ್ಟಲ್ಲಿ ಉಂಟು ಅಂತ ಹೇಳ್ಕೊಂಡಾದರೆ ಆ ಫೋಟೋವನ್ನು ದಯವಿಟ್ಟು ತಗೊಬರಬೇಡಿ, ಆಯಿತಾ? ಸ್ವಲ್ಪ ನಗ್ತಾ ಇರೋ ಥರ, ಅಂದರೆ ಸ್ವಲ್ಪ ಹೀಗೆ ನೋಡುವಾಗ ನೋಡಿ ತುಂಬ ಸಿಟ್ಟು ಅಂತ ಹೇಳ್ಕೊಂಡು ಕಾಣಿಸೋದಿಲ್ಲ ನೋಡಿ, ಮಾಮೂಲಿ ಹೇಗಿರ್ತದೆ ನೋಡಿ ಅದೇ ಥರ ಕಾಣಿಸ್ತದೆ. ತುಂಬ ಸಿಟ್ಟಲ್ಲಿ ಅಂದರೆ ಯಾರ್ದೋ ಮೇಲೆ ಯುದ್ಧ ಮಾಡಲಿಕ್ಕೆ ಓಡ್ತದೆ ನೋಡಿ ಕುದುರೆ, ಆ ಥರದ್ದು ಫೋಟೋವನ್ನು ತಗೋಬೇಡಿ. ಈ ಥರ ಸ್ವಲ್ಪ ಮುಖ ಉಂಟಲ್ಲ, ಸಾಧು ಸ್ವಲ್ಪ ಅಂದರೆ ಸ್ವಲ್ಪ ನಗುವ ಥರದ್ದು ಮುಖ ಇದ್ದರೆ ಉಂಟಲ್ಲ, ಅಂಥದ್ದು ಕುದುರೆ ತಗೊಬನ್ನಿ. ನೋಡಿದ್ರಲ್ಲ, ನಾನು ಇವಾಗ ಕುದುರೆ ಮನೆಯಲ್ಲಿ ಇಡಬೇಕಾದ್ರೆ ಯಾವ ರೀತಿಯಲ್ಲಿ ಫೋಟೋ ಇರಬೇಕು ಅಂತ ಹೇಳ್ಕೊಂಡು ಹೇಳಿದೆ. ನಾನು ಹೇಳಿದ ರೀತಿಯಲ್ಲೇ ಫೋಟೋ ತಗೊಬನ್ನಿ, ಆವಾಗ ನಿಮಗೆ ಮನೆಗೆ ಲಕ್ಷ್ಮಿ ಅಭಿವೃದ್ಧಿ ಆಗ್ತದೆ ಮತ್ತು ನಿಮ್ಮ ಕಷ್ಟ ಕೂಡ ಪರಿಹಾರ ಆಗ್ತದೆ. ಇದನ್ನು ನಾವು ವಾಸ್ತು, ಹಿಂದೂಗಳು ವಾಸ್ತು ಪ್ರಕಾರ ಇದನ್ನು ಯೂಸ್ ಮಾಡ್ತೇವೆ. ವಾಸ್ತು ಗಿಡ ಎಲ್ಲ ನಾವು ಹೇಗೆ ಬೆಳೆಸ್ತೇವೆ ನೋಡಿ, ನನ್ನ ಹತ್ರ ಉಂಟು ನೋಡಿ ವಾಸ್ತು ಗಿಡಗಳು. ಅದು ನಾವು ಹೇಗೆ ಮನೆಯಲ್ಲಿ ಬೆಳೆಸ್ತೇವೆ ನೋಡಿ, ಅದು ಅಭಿವೃದ್ಧಿ ಆದರೆ ನಮ್ಮ ಮನೆ ಹೇಗೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇವೆ ನೋಡಿ. ಅದೇ ರೀತಿಯಲ್ಲಿ ಕೂಡ ಇದು ಕೂಡ ಹಾಗೆ, ಕುದುರೆಯ ಫೋಟೋ ಕೂಡ ಹಾಗೆ. ಹೇಗೆಗೋ ಇರುವ ಒಟ್ರಾಶಿ ಇರುವ ಫೋಟೋವನ್ನು ತಗೊಬಂದರೆ ನಾವು ಎಂಥದೋ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡಿರ್ತೇವೆ, ಆದರೆ ಅದು ಎಂಥದೋ ಆಗ್ತದೆ. ಆದ ಕಾರಣಕ್ಕೆ ಹೇಳೋದು, ಅಂದರೆ ಹಣ ಬರಬೇಕು ಅಂತ ಹೇಳ್ಕೊಂಡು ಫೋಟೋ ಇಟ್ಟಿರ್ತೇವೆ, ಆದರೆ ಎಂತ ಮಾಡೋದು, ಅದು ಫೋಟೋ ಇಟ್ಟು ಕೂಡಲೇ ಕೆಲವರಿಗೆ ಗ್ರಾಚಾರ ಸರಿ ಇಲ್ಲದೆ ಅಂದರೆ ತಪ್ಪು ತಪ್ಪು ರೀತಿಯ ಕುದುರೆಗಳನ್ನು ತಗೊಬಂದು ಇರುವ ಹಣ ಕೂಡ ಕಳ್ಕೊಳ್ಳುವ ಪರಿಸ್ಥಿತಿ ಬರ್ತದೆ. ಆದ ಕಾರಣಕ್ಕೆ ನೀವು ನೋಡಿಕೊಂಡು ತಗೊಬನ್ನಿ ಫೋಟೋ. ಇವಾಗ ಇದನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು, ನಿಮಗೆ ಹಣ ಬರಬೇಕಾದ್ರೆ ಯಾವ ದಿಕ್ಕಿನಲ್ಲಿ ಬೇಕು ಅಥವಾ ಜನರ ಬೆಂಬಲ ಸಿಗಬೇಕಾದ್ರೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ನಿಮಗೆ ಕುದುರೆಯ ಫೋಟೋ ಹಣ ಬರಬೇಕು, ನಿಮ್ಮ ಮನೆಯಲ್ಲಿ ಹಣ ಸದಾ ನಿಲ್ಲಿಸಬೇಕು, ಹಣ ನಿಮ್ಮ ಮನೆಯಲ್ಲಿ ಇರಬೇಕು ಅಂತ ಹೇಳ್ಕೊಂಡಾದ್ರೆ ಯಾವ ದಿಕ್ಕಿನಲ್ಲಿ ಇಡಿ ಅಂತ ಹೇಳಿದ್ರೆ ಪೂರ್ವ ದಿಕ್ಕಿನಲ್ಲಿ ಇಡಬೇಕು, ಆಯ್ತಾ? ನಿಮಗೆ ಹಣ ಬೇಕು ಅಂತ ಹೇಳ್ಕೊಂಡಾದ್ರೆ ಪೂರ್ವ ದಿಕ್ಕು. ಪೂರ್ವ ದಿಕ್ಕು ಅಂತ ಹೇಳಿದ್ರೆ ಈಗ ಕೆಲವರಿಗೆ ಕನ್ಫ್ಯೂಸ್ ಆಗ್ತದೆ, ಕುದುರೆಯ ಫೋಟೋ ಪೂರ್ವ ದಿಕ್ಕು ನೋಡ್ತಾ ಇರಬೇಕಾ? ಕುದುರೆಯ ಫೋಟೋ ಅಂದರೆ ನಂದು ಇದು ಪೂರ್ವ ದಿಕ್ಕು, ಆಯ್ತಾ? ನಂದು ಈ ಕಡೆ ಪೂರ್ವ ದಿಕ್ಕು, ಇದು ಪಶ್ಚಿಮ, ಆಯ್ತಾ? ಈ ಕಡೆ ಪಶ್ಚಿಮ. ನಿಮಗೆ ಕನ್ಫ್ಯೂಸ್ ಆಗಬಾರ್ದು, ಆದ ಕಾರಣಕ್ಕೆ ನಾನು ಫೋಟೋ ಹಿಡ್ಕೊಂಡೇ ತೋರಿಸ್ತಾ ಇದ್ದೇನೆ. ಕುದುರೆಯ ದಿಕ್ಕು ಪೂರ್ವ ದಿಕ್ಕು ನೋಡಬೇಕಾ ಅಥವಾ ಪೂರ್ವ ದಿಕ್ಕಿ ಗೋಡೆಗೆ, ಅಂದರೆ ಪೂರ್ವ ದಿಕ್ಕಿನ ಗೋಡೆಗೆ ಕುದುರೆಯ ಫೋಟೋ ಅಣಿಸ್ಬೇಕಾ ಅಂತ ಹೇಳ್ಕೊಂಡು ಕೆಲವರಿಗೆ ಕನ್ಫ್ಯೂಸ್ ಆಗ್ತದೆ. ಯಾಕಂತ ಹೇಳಿದರೆ ಮುಂಚೆ ಒಂದು ನಾನು ವಿಡಿಯೋ ಮಾಡಿದ್ದೆ, ಅಂದರೆ ತುಂಬ ಜನ ಕೇಳಿದ್ರು ಏನಂತ ಹೇಳಿದರೆ, ಅಂಬಿಕಾ ಕುದುರೆ ಉಂಟಲ್ಲ ಪೂರ್ವ ದಿಕ್ಕು ನೋಡ್ತಾ ಇರಬೇಕಾ ಅಥವಾ ಪೂರ್ವದ ಗೋಡೆಗೆ ಹೀಗೆ ನಾವು ಪೂರ್ವದ ಗೋಡೆಗೆ ಹಾಕಬೇಕಾ ಅಂತ ಹೇಳ್ಕೊಂಡು ಕೇಳಿದರು. ಇವಾಗ ನಾನು ಹೇಳುದು ಏನಂತ ಹೇಳಿದರೆ, ಆ ಕುದುರೆಯ ಫೋಟೋ ಉಂಟಲ್ಲ ಪೂರ್ವ ದಿಕ್ಕನ್ನು ನೋಡ್ತಾ ಇರಬೇಕು, ಆಯ್ತಾ? ಅಂದರೆ ಪಶ್ಚಿಮದ ಗೋಡೆ, ಆಯ್ತಾ? ಪಶ್ಚಿಮದ ಗೋಡೆಗೆ ಫೋಟೋವನ್ನು ಹೀಗೆ ಅಂಟಿಸಿ, ನಮಗೆ ಅಂದರೆ ಬಾಡಿಗೆ ಮನೆಯಲ್ಲೆಲ್ಲ ಇರುವವರಿಗೆ ಮೊಳೆ ಎಲ್ಲ ಹೊಡಿಲಿಕ್ಕೆ ಬಿಡುವುದಿಲ್ಲ, ಆಯಿತಾ? ತುಂಬ ಜನರಿಗೆ ಆ ಥರ ಪ್ರಾಬ್ಲಮ್ ಇರ್ಬೋದು. ಬಾಡಿಗೆ ಮನೆಯಲ್ಲಿ ಇರುವವರಿಗೆ ಮೊಳೆ ಎಲ್ಲ ಹೊಡಿಲಿಕ್ಕೆ ಬಿಡುವುದಿಲ್ಲ. ಆಗ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ದೊಡ್ಡದು ಫ್ರೇಮ್ ಥರದ್ದು ಫೋಟೋ ತೊಗೊಬಂದರೆ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಮೊಳೆ ಹೊಡಿದೆ ಹಾಕ್ಲಿಕ್ಕೆ ಆಗುದಿಲ್ಲ. ಆದ ಕಾರಣಕ್ಕೆ ಈ ಥರದ್ದು ಚಿಕ್ಕದು ಉಂಟಲ್ಲ, ಈ ಥರದ್ದು ಬೇಕಾದರೆ ಹೀಗೆ ಬರ್ತದೆ ನೋಡಿ, ಈ ಥರದ್ದು ಬೇಕಾದರೆ ತಗೋಬಹುದು, ಆಯಿತಾ? ನಿಮಗೆ ಆ ಕುದುರೆ ಫೋಟೋ ದೊಡ್ಡದುಂಟಾ ಚಿಕ್ಕದುಂಟಾ ಇದು ಅಂತ ಅದೆಲ್ಲ ಬರುದಿಲ್ಲ, ಆಯ್ತಾ? ನಿಮಗೆ ಉಂಟಲ್ಲ ಒಟ್ಟು ಕುದುರೆ ಕರೆಕ್ಟ್ ಉಂಟಾ ಅಂದರೆ ಆ ಕುದುರೆಯ ಭಾವ ಭಂಗಿ ಎಲ್ಲ ಕರೆಕ್ಟ್ ಉಂಟಾ ಅದು ಮಾತ್ರ ಬರುದು ಬಿಟ್ಟರೆ ನಿಮ್ಮದು ಕುದುರೆಯ ಫೋಟೋ ದೊಡ್ಡದುಂಟಾ ಹಾಗೆ ಎಲ್ಲ ಅದೆಲ್ಲ ಬರುದಿಲ್ಲ, ಆಯ್ತಾ? ಆದ ಕಾರಣಕ್ಕೆ ಮೊಳೆ ಹೊಡಿಲಿಕ್ಕೆ ಬಿಡುವುದಿಲ್ಲ ಓನರ್ಗಳು <laughs> ಬಾಡಿಗೆ ಮನೆಯಲ್ಲಿರೋರಿಗೆ. ಆದ ಕಾರಣಕ್ಕೆ ಹೇಳುದು ನಾನು, ನಿಮ್ಮ ಮನೆಯಲ್ಲಿ ಪಶ್ಚಿಮದ ಗೋಡೆಗೆ ಆಲ್ರೆಡಿ ಮೊಳೆ ಹೊಡೆದು ಉಂಟು ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ಆ ಗೋಡೆಗೆ ಹಾಕಿ, ಅಂದರೆ ಆ ಮೊಳೆಗೆ ಹಾಕಿ. ನೆನ್ಪಿಟ್ಕೊಳ್ಳಿ, ಕುದುರೆ ಉಂಟಲ್ಲ ಪಶ್ಚಿಮದ ಗೋಡೆಗೆ ಇರಬೇಕು. ಕುದುರೆಯ ಮುಖ ಸೂರ್ಯ ಉದಯ ಆಗ್ತದೆ ನೋಡಿ, ನಮ್ಮದು ಈ ಕಡೆ ಸೂರ್ಯ ಉದಯ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದೆ. ಆದ ಕಾರಣಕ್ಕೆ ಹೀಗೆ ಇಡಬೇಕು, ಸೂರ್ಯ ಉದಯ ಆಗುವ ದಿಕ್ಕಿಗೆ ಕುದುರೆ ಓಡ್ತಾ ಇರಬೇಕು, ಆಯ್ತಾ? ಆ ಥರ ಫೋಟೋ ಇಡಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಓನರ್ ಬಿಡುವುದಿಲ್ಲ, ನಮಗೆ ಬಿಡುವುದಿಲ್ಲ, ಆದ ಕಾರಣಕ್ಕೆ ನಾನು ಅಲ್ಲಿ ತೋರಿಸಿದೆ ನೋಡಿ ಆ ಫೋಟೋದನ್ನು. ಇಲ್ಲಿ ಫೋರ್ ಸೈಡ್ ಅಂದರೆ ನಾಲ್ಕು ದಿಕ್ಕಲ್ಲಿ ಕೂಡ ಟೂ ಸೈಡ್ ಗಮ್ ಟೇಪ್ ಅಂತ ಸಿಗ್ತದೆ, ಆಯ್ತಾ? ಅಂಗಡಿಯಲ್ಲಿ ಕೇಳಿದರೆ ಸಿಗ್ತದೆ, ಬುಕ್ ಸ್ಟೋರಲ್ಲೆಲ್ಲ ಸಿಗ್ತದೆ ಟೂ ಸೈಡ್ ಗಮ್ ಟೇಪ್. ಅದನ್ನ ಏನು ಮಾಡಿ ಅಂತ ಹೇಳಿದ್ರೆ ಗಮ್ ಟೇಪನ್ನು ನಾಲ್ಕು ಸೈಡು ಕೂಡ ಹಚ್ಚಿದರೆ, ಟೂ ಸೈಡ್ ಗಮ್ ಟೇಪ್, ಮತ್ತು ಮಾಮೂಲಿ ಗಮ್ ಟೇಪ್ ಆಗೋದಿಲ್ಲ, ಅದನ್ನು ಹಾಕಿದರೆ ಗೋಡೆಗೆ ಹೀಗೆ ಅಂಟಿಸಿ ಬಿಟ್ಟರೆ ಆಗ್ತದೆ. ಬಾಡಿಗೆ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಅಲ್ಲ, ಅದಕ್ಕೆ ಹೇಳಿದ್ದು. ಆ ಥರದ್ದು ಟೂ ಸೈಡ್ ಗಮ್ ಟೇಪ್ ತಗೊಂಡು ಗೋಡೆಗೆ, ಅಂದರೆ ಪಶ್ಚಿಮದ ಗೋಡೆಗೆ ಅಂಟಿಸಿ, ಅದು ಉಂಟಲ್ಲ ಕುದುರೆ ಎಲ್ಲ ಪೂರ್ವ ದಿಕ್ಕು ನೋಡುವ ಹಾಗೆ ಮಾಡಿ. ಇವಾಗ ಹಣ ಬರಲಿಕ್ಕೆ ಎಂತ ಮಾಡಬೇಕು ಅಂತ ಆಯಿತು. ಇವಾಗ ನಿಮಗೆ ಹಣ ಉಂಟು ಆಲ್ರೆಡಿ, ಆದರೆ ನಮಗೆ ಜನರು ಜಾಸ್ತಿ ಜನ ಗುರುತಿಸಬೇಕು, ನಮಗೆ ತುಂಬ ಜನ ಜನರು ಎಲ್ಲಿ ಹೋದರೂ ಕೂಡ, ಇವಾಗ ಎಕ್ಸಾಂಪಲ್ ನನಗೆ ಎಲ್ಲಿ ಹೋದರೂ ಕೂಡ ಇವ್ರು ನೀವು ಅಂಬಿಕಾ ಅಲ್ವಾ, ನೀವು ಅಂಬಿಕಾ ಅಲ್ವಾ ಅಂತ ಹೇಳ್ಕೊಂಡು ಗುರುತಿಸಬೇಕು. ಆ ಥರ ಇದ್ದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆಗನೇ ಹೇಳಿದ ಹಾಗೆ ನನ್ನದು ಈ ಕಡೆ ಉಂಟಲ್ಲ ಪೂರ್ವ ದಿಕ್ಕು, ಈ ಕಡೆ ಪಶ್ಚಿಮ ದಿಕ್ಕುಂಟು, ಈ ಕಡೆ ನನ್ನ ಸ್ಟ್ರೈಟ್ ಉಂಟಲ್ಲ ಉತ್ತರ ದಿಕ್ಕುಂಟು, ನನ್ನ ಹಿಂದ್ಗಡೆ ದಕ್ಷಿಣ ದಿಕ್ಕುಂಟು. ನಿಮಗೆ ಜನರು ಜಾಸ್ತಿ ಜನ ಗುರುತಿಸಬೇಕಂದ್ರೆ ನನ್ನ ಹಿಂದ್ಗಡೆ ಅಂದರೆ ದಕ್ಷಿಣ ದಿಕ್ಕಿಗೆ ಇದನ್ನು ಹೀಗೆ ಅಂಟಿಸಿ ಗೋಡೆಗೆ, ಆಯಿತಾ? ದಕ್ಷಿಣದ ದಿಕ್ಕಿಗೆ ಗೋಡೆಯನ್ನು ಅಂಟಿಸಿದರೆ, ಗೋಡೆಗೆ ಕುದುರೆಯ ಫೋಟೋವನ್ನು ಅಂಟಿಸಿದರೆ, ಅಥವಾ ನಿಮ್ಮ ಮೊಳೆಯೆಲ್ಲ ಇದ್ದರೆ ಮೊಳೆಗೆ ಹಾಕಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಜನರು ಜಾಸ್ತಿ ಗುರ್ತ ಮಾಡ್ತಾರೆ, ಹಣ ಬರುವುದಿಲ್ಲ, ಜನರು ಜಾಸ್ತಿ ಗುರ್ತ ಮಾಡ್ತಾರೆ ದಕ್ಷಿಣ ದಿಕ್ಕಿಗೆ ಇಟ್ಟರೆ, ಆಯಿತಾ? ಅಂದರೆ ಇವಾಗ ನಮ್ಮದು ತೀರ್ಕೊಂಡವ್ರದ್ದು ಫೋಟೋ ಎಲ್ಲ ಗೊತ್ತುಂಟಲ್ಲ ನಿಮಗೆ, ಸತ್ತವ್ರದ್ದು ಫೋಟೋ ದಕ್ಷಿಣದ ಗೋಡೆಗೆ ಇಡಬೇಕು, ಬೇರೆ ಕಡೆ ಗೋಡೆಗೆ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅದೇ ರೀತಿಯಲ್ಲಿ ನಿಮಗೆ ಜನರು ಗುರುತಿಸಬೇಕು ಅಂತ ಹೇಳಿದರೆ, ಇದು ನನ್ನ ಹಿಂದೆ ದಕ್ಷಿಣದ ಗೋಡೆ, ಆಯಿತಾ? ದಕ್ಷಿಣದ ಗೋಡೆ ದಕ್ಷಿಣದ ದಿಕ್ಕು, ಆದ ಕಾರಣಕ್ಕೆ ದಕ್ಷಿಣದ ಗೋಡೆಗೆ ಹೀಗೆ ಇಟ್ಟರೆ ಉಂಟಲ್ಲ, ಇದು ಫೋಟೋ ಹೀಗೆ ಇಟ್ಟರೆ ಎಂತಾಗ್ತದೆ ಅಂತ ಹೇಳಿದರೆ ಅದು ಉತ್ತರ ದಿಕ್ಕು ನೋಡ್ತಾ ಇರ್ತದೆ, ಅಂದರೆ ಕುದುರೆಗಳೆಲ್ಲ ಉತ್ತರ ದಿಕ್ಕು ನೋಡ್ತಾ ಇರ್ತದೆ. ಆದ ಕಾರಣಕ್ಕೆ ದಕ್ಷಿಣದ ಗೋಡೆಗೆ ಕುದುರೆಯ ಫೋಟೋ ಇಡಬೇಕು, ಅದು ಉತ್ತರ ದಿಕ್ಕು ನೋಡ್ತಾ ಇರಬೇಕು. ಆವಾಗ ನಿಮ್ಮನ್ನು ಜಾಸ್ತಿ ಜನರು ಗುರ್ತ ಮಾಡ್ತಾರೆ. ಹಣ ಬರಬೇಕು ಅಂತ ಹೇಳಿದರೆ ಪಶ್ಚಿಮದ ಗೋಡೆಗೆ ಹೀಗೆ ಇಡಬೇಕು, ಅದು ಸೂರ್ಯ ಉದಯಿಸುವ ದಿಕ್ಕು, ಅಂದರೆ ಪೂರ್ವ ದಿಕ್ಕನ್ನು ನೋಡ್ತಾ ಇರಬೇಕು. ಗೊತ್ತಾ? ನಾನು ಇಷ್ಟು ಕ್ಲಿಯರ್ ಆಗಿ ಹೇಳ್ತೇನೆ, ಇನ್ನೂ ಕೂಡ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಇಲ್ಲ, ಆಯ್ತಾ? ಇವಾಗ ಮನೆದೆಲ್ಲ ಆಯ್ತು, ಇವಾಗ ಬಿಸ್ನೆಸ್ ಮಾಡುವ ಜಾಗದಲ್ಲಿ ಯಾವ ಕುದುರೆ ಇಡಬೇಕು ಅಂತ ಹೇಳಿದ್ರೆ, ಬಿಸ್ನೆಸ್ ಮಾಡುವ ಜಾಗದಲ್ಲಿ ಯಾವ ಕುದುರೆ ಇಡಬೇಕು ಅಂತ ಹೇಳಿದರೆ, ಒಂದೇ ಬ್ರೌನ್ ಕಲರ್ ಕುದುರೆ. ಬೆಳ್ಳಗಿನ ಕುದುರೆ ಇಡಬಾರ್ದು ಅಂತ ಹೇಳ್ಕೊಂಡು ಏನಿಲ್ಲ, ಇಡಬಹುದು. ಆದರೆ ಬ್ರೌನ್ ಕಲರ್ ಅಂದರೆ ಬೂದು ಬಣ್ಣದ ಕುದುರೆ ಉಂಟಲ್ಲ ಅದು, ಅಥವಾ ಕಪ್ಪು ಬಣ್ಣದ ಕುದುರೆ ಉಂಟಲ್ಲ ಅದು ನಿಮಗೆ ಹಣ ಉಂಟಲ್ಲ ಅದು ಆಕರ್ಷಣೆ ಮಾಡ್ಕೊಳ್ತದೆ. ಆದ ಕಾರಣಕ್ಕೆ ನಿಮಗೆ ಬಿಸ್ನೆಸ್ ಎಲ್ಲ ಜಾಸ್ತಿ ಆಗಬೇಕು, ಬಿಸ್ನೆಸ್ ಲಾಸ್ ಆಗ್ತದೆ ಅಂತ ಹೇಳ್ಕೊಂಡಾದರೆ ಒಂದೇ ಬೂದು ಬಣ್ಣದ ಕುದುರೆಯ ಫೋಟೋ, ಅಂದರೆ ಇಲ್ಲಿ ಇಲ್ಲಿ ಬಿಳಿ ಕುದುರೆ ಉಂಟಲ್ಲ ಆ ಜಾಗದಲ್ಲೆಲ್ಲ ಬೂದು ಬಣ್ಣದ್ದು ಕಾಫಿ ಪೌಡರ್, ಅಂದರೆ ಬ್ರೌನ್ ಕಲರ್ ಉಂಟಲ್ಲ, ಕಾಫಿ ಪೌಡರ್ದು ಬಣ್ಣ ಉಂಟಲ್ಲ ಆ ಕಲರ್, ಚಾಕ್ಲೇಟ್ ಬಣ್ಣ ಉಂಟಲ್ಲ ಆ ಕಲರ್ ಕುದುರೆ ಇಟ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಕಪ್ಪು ಕುದುರೆ ಇಟ್ಕೊಳ್ಳಿ. ಬೆಳ್ಳಗಿನ ಕುದುರೆ ಇಟ್ಕೊಂಡ್ರೆ ಎಂಥ ತಪ್ಪಾಗೋದಿಲ್ಲ, ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ, ಆಯಿತಾ? ಎಲ್ಲದೂ ಒಂದೇ. ಆದರೆ ಆಕರ್ಷಣೆ ಜಾಸ್ತಿ ಆಗಬೇಕಾದ್ರೆ ಆ ಕಲರ್ದು ಫೋಟೋ ಇಡಬೇಕು, ಒಂದೇ ಬ್ಲ್ಯಾಕ್ ಅಥವಾ ಬ್ರೌನ್. ಅದನ್ನು ನೀವು ಕೂಡ ಹಾಗೆ ಸೇಮ್, ನಿಮಗೆ ವ್ಯಾಪಾರ ಜಾಸ್ತಿ ಆಗಬೇಕು ಅಂತ ಹೇಳ್ಕೊಂಡಾದರೆ, ನಿಮ್ಮ ಹತ್ರ ಹಣ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ, ನಾನು ಆವಾಗನೇ ಹೇಳಿದ ಹಾಗೆ ನಿಮಗೆ ಕೂಡ ಹಾಗೆ ಏನಂತ ಹೇಳಿದರೆ ಪಶ್ಚಿಮದ ಗೋಡೆಗೆ ಇಡಬೇಕು. ಪಶ್ಚಿಮದ ಗೋಡೆ ಇಟ್ಕೊಂಡು ಇವಾಗ ನೀವು ಜಾಸ್ತಿ ಜನ ಬಿಸ್ನೆಸ್ ಮಾಡುವಾಗ ನಿಮಗೆ ಪ್ರಾಬ್ಲಮ್ ಆಗೋದು ಯಾಕೆ, ನಿಮಗೆ ಹಣ ಬರೋದಿಲ್ಲ ಯಾಕೆ ಅಂತ ಹೇಳಿದರೆ, ನೀವು ಸೂರ್ಯನ ದಿಕ್ಕು ನೋಡಿಕೊಂಡು ಹಣ ತಗೊಳ್ಳೋದಿಲ್ಲ, ಆಯಿತಾ? ಅಂದರೆ ಕ್ಯಾಶ್ ಬಾಕ್ಸ್ ಉಂಟಲ್ಲ ಎಲ್ಲೆಲ್ಲ ಇಟ್ಟಿರ್ತೀರ, ಆದ ಕಾರಣಕ್ಕೆ ನಿಮಗೆ ಅದು ಹಣದ್ದು ಪ್ರಾಬ್ಲಮ್ ಆಗೋದು. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಹಣದ ಪ್ರಾಬ್ಲಮ್ ಆಗ್ತಾ ಉಂಟು, ಬಿಸ್ನೆಸ್ ಪ್ರಾಬ್ಲಮ್ ಆಗ್ತಾ ಉಂಟು ಅಂತ ಹೇಳಿದರೆ, ಕುಬೇರ ಮೂಲೆಯಲ್ಲಿ ಉಂಟಲ್ಲ, ನೀವು ಹಣದ ಅಂದರೆ ನೀವು ಹಣ ತಗೊಳ್ಳೋದೆಲ್ಲ ಉಂಟಲ್ಲ ಅದು ಕುಬೇರ ಮೂಲೆಯಲ್ಲಿ ಮಾಡಬೇಕು. ಏನಂತ ಹೇಳಿದರೆ ನಿಮಗೆ ಅಂದರೆ ಸರಿಯಾಗಿ ಅರ್ಥ ಆಗುವ ಹಾಗೆ ಹೇಳಬೇಕು ಅಂತ ಹೇಳಿದರೆ, ಏನಂತ ಹೇಳಿದರೆ ಇದು ಪೂರ್ವ ದಿಕ್ಕು ಆಯಿತಾ. ನಾನು ನನ್ನ ಕಡೆಯಿಂದ ಹೇಳ್ತಿದ್ದೇನೆ. ನಾನು ಇವಾಗ ಉತ್ತರ ದಿಕ್ಕು ನೋಡಿಕೊಂಡು ಮಾತಾಡ್ತಾ ಇದ್ದೇನೆ, ನಿಮ್ಮ ಹತ್ರ ಉತ್ತರ ದಿಕ್ಕು ನೋಡಿಕೊಂಡು ಮಾತಾಡ್ತಾ ಇದ್ದೇನೆ. ಇದು ನನ್ನದು ಪೂರ್ವ ದಿಕ್ಕು, ಇದು ನನ್ನದು ಪಶ್ಚಿಮ ದಿಕ್ಕು, ಆಯಿತಾ? ನಾನು ಉತ್ತರ ದಿಕ್ಕು ನೋಡಿಕೊಂಡು ಮಾತಾಡ್ತಿದ್ದೇನೆ, ನೆನ್ಪಿಟ್ಕೊಳ್ಳಿ. ಉತ್ತರ ದಿಕ್ಕು ನೋಡಿಕೊಂಡು ಮಾತಾಡ್ತಿದ್ದೇನೆ. ಇದು ಪೂರ್ವ, ಇದು ಪಶ್ಚಿಮ. ನನ್ನ ಹಿಂದ್ಗಡೆ ಇರೋದು ದಕ್ಷಿಣ ದಿಕ್ಕು, ಆಯಿತಾ? ಆ ದಕ್ಷಿಣ ದಿಕ್ಕಿನ ಆ ಮೂಲೆ ಉಂಟಲ್ಲ, ಈ ಕಡೆ ಮೂಲೆ ಅಲ್ಲ, ದಕ್ಷಿಣ ದಿಕ್ಕಿನ ಈ ಮೂಲೆಯನ್ನು ಕುಬೇರ ಮೂಲೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಜಾಗದಲ್ಲಿ ನೀವು ಕ್ಯಾಶ್ ಬಾಕ್ಸ್ ಇಟ್ಕೋಬೇಕು, ಆಯಿತಾ? ಹಣ ನಿಮಗೆ ಬರಬೇಕು ಅಂತ ಹೇಳಿದ್ರೆ ನೀವು ಯಾವ ಕಡೆ ನೋಡಿಕೊಂಡು ಕ್ಯಾಶ್ ತಗೋಬೇಕು, ಹಣ ತಗೋಬೇಕು ಅಂತ ಹೇಳ್ಕೊಂಡಾದರೆ ನೀವು ಪೂರ್ವ ದಿಕ್ಕು ನೋಡ್ಕೊಂಡು, ಅಂದರೆ ಇವಾಗ ನಾನು ನೋಡಿ ಹೀಗೆ ಕೂತ್ಕೊಳ್ಬೇಕು, ನೋಡಿ ಹೀಗೆ ಕೂತ್ಕೊಂಡು ಕ್ಯಾಶ್ ತಗೋಬೇಕು. ಇದು ಕುಬೇರ ಮೂಲೆ, ಆಯಿತಾ? ಇಲ್ಲಿ ಈ ಜಾಗದಲ್ಲಿ ಕುಬೇರ ಮೂಲೆ ಅಂತ ಹೇಳಿದರೆ ಆ ಜಾಗದಿಂದ ನಾನು ಸೂರ್ಯನ ದಿಕ್ಕನ್ನು ನೋಡಿಕೊಂಡು ಕ್ಯಾಶ್ ತೆಗಿಬೇಕು. ಕ್ಯಾಶ್ದು ಉಂಟಲ್ಲ ಅದು ಬಾಕ್ಸ್ ನಮ್ಮ ಎದುರುಗಡೆ ಇರಬೇಕು, ಆಯಿತಾ? ನಾವು ಹೀಗೆ ಮಾಡಿಕೊಂಡು ತಕ್ಕೊಂಡು ಹಣ ತಗೋಬೇಕು, ಆಯಿತಾ? ನಮಗೆ ಆ ಥರ ತಗೋಬೇಕು. ಮತ್ತು ಈ ಫೋಟೋವನ್ನು ನಮ್ಮ ಬೆನ್ನ ಹಿಂದೆ, ಅಂದರೆ ಕ್ಯಾಶ್ ಬಾಕ್ಸ್ ನಿಮ್ಮದು ಯಾವುದು ಉಂಟು ನೋಡಿ ಆ ಜಾಗದಲ್ಲಿ ಬೆನ್ನ ಹಿಂದೆ ಇದನ್ನು, ಅಂದರೆ ಸ್ವಲ್ಪ ಚಿಕ್ಕದೆಲ್ಲ ಇಟ್ಕೊಳ್ಳೋ ಬದಲು ಅಂಗಡಿ ಅಂತ ಹೇಳ್ಕೊಂಡು ಆದರೆ ಬಿಸ್ನೆಸ್ ಮಾಡುವ ಜಾಗ ಸ್ವಲ್ಪ ದೊಡ್ಡದಿದ್ದರೆ ಚೆಂದ ಕಾಣಿಸ್ತದೆ. ಮನೇಲಿ ಅಂದರೆ ಇಟ್ಕೊಳ್ಳಿಕ್ಕೆ ಅಂದರೆ ಎಲ್ಲರೂ ಬಿಡುವುದಿಲ್ಲಲ್ಲ, ಆದ ಕಾರಣಕ್ಕೆ ಹೇಳಿದ್ದು. ಸ್ವಲ್ಪ ದೊಡ್ಡದಿದ್ರೂ ಕೂಡ ಪರವಾಗಿಲ್ಲ.
ಅಂದರೆ ಕುದುರೆಯ ಫೋಟೋವನ್ನು ಪಶ್ಚಿಮ ದಿಕ್ಕಿನ ಗೋಡೆಗೆ ಅಂಟಿಸಿ ಆ ಕುದುರೆ ಎಲ್ಲ ಪೂರ್ವ ದಿಕ್ಕು ನೋಡ್ತಾ ಇರಬೇಕು. ನೀವು ಕ್ಯಾಶ್ ಹಣ ತಗೊಳ್ಳುವವರು ಕೂಡ ಪೂರ್ವ ದಿಕ್ಕನ್ನೇ ನೋಡಿಕೊಂಡು ಹಣ ತಗೋಬೇಕು. ನಿಮ್ಮ ಕ್ಯಾಶ್ ಬಾಕ್ಸ್, ನಿಮ್ಮ ಕ್ಯಾಶ್ ತಗೊಳ್ಳುವ ಹಣ ತಗೊಳ್ಳುವ ಜಾಗ ಉಂಟಲ್ಲ, ಕುಬೇರ ಮೂಲೆಯಲ್ಲಿ ಇಟ್ಕೊಳ್ಳಿ. ಆವಾಗ ನೋಡಿ ನಿಮಗೆ ವ್ಯಾಪಾರ ಹೇಗೆ ಆಗ್ತದೆ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ನಾನು ಇದು ಕುದುರೆಯ ಬಗ್ಗೆ ಇವಾಗ ಯಾವ ಥರ ಫೋಟೋ ತಗೋಬೇಕು, ನಿಮಗೆ ಹಣ ಬೇಕಾದರೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಬಿಸ್ನೆಸ್ ಆಗಬೇಕಾದ್ರೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಕುದುರೆ ಯಾವ ಬಣ್ಣ ಇರಬೇಕು, ಎಲ್ಲವನ್ನು ನಾನು ಮಾಹಿತಿ ನೀಡಿದ್ದೇನೆ. ಮತ್ತು ಹೇಗೆ ಎಲ್ಲ ಇರಬೇಕು, ನೋಡಲಿಕ್ಕೆ ಹೇಗಿರಬೇಕು, ಅದೆಲ್ಲ ಬಗ್ಗೆ ಮಾಹಿತಿ ನೀಡಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.